ಎಸ್, ಜಗ್ಗು ಜೈಲಿಗೆ ಹೋದ್ರೂ ಕೂಡ ಒಂದು ರೀತಿಯಾಗಿ ಅಭಿಮಾನ ಕುಗ್ಗೋದಿಲ್ಲ ರೀ. ಯಾಕೆ ಹೇಳ್ತೀನಿ ಕೇಳಿ, ಆ ರೀತಿಯಾಗಿ ಅಭಿಮಾನವನ್ನ ಗಳಿಸಿದ್ದಾರೆ ನಟ ದರ್ಶನ್ ಅವರು ಅಂತಂದ್ರೆ ಸಾಕು, ಅದೆಷ್ಟೋ ಅಭಿಮಾನಿಗಳು ಪ್ರಾಣ ಕೊಡೋದಕ್ಕೂ ಕೂಡ ಸಿದ್ಧರಿದ್ದಾರೆ. ಸೊ ಇಂಥದ್ರಲ್ಲಿ ಈಗ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತಂದಾಗ ಯಾವ ರೀತಿಯಾಗಿ ಹುಮ್ಮಸ್ಸು, ಯಾವ ರೀತಿಯಾಗಿ ಜೋಶ್ ಇರುತ್ತೆ ಅಂತ ಗಮನಿಸ್ತಾ ಇದ್ದೀವಿ. ಎಸ್, ಜಾಲತಾಣದಲ್ಲಿ ದಾಖಲೆ ಬರೆದಿರುವಂತಹ ಡೆವಿಲ್ ಸಿನಿಮಾ ಸಾಂಗ್ ಈಗಾಗಲೇ ಎಲ್ಲಿ ನೋಡಿದ್ರು ಕೂಡ ದರ್ಶನ್ ಅಭಿನಯದ ಡೆವಿಲ್ ಸಿನಿಮಾ ಸಾಂಗ್ ಒಂದು ರೀತಿಯಾಗಿ ಹವಾವನ್ನ ಸೃಷ್ಟಿ ಮಾಡಿಬಿಟ್ಟಿದೆ. ಡೆವಿಲ್ ಸಾಂಗ್ಗೆ ದರ್ಶನ್ ಅಭಿಮಾನಿಗಳು ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಯಾರೇನೇ ಅಂದ್ರೂ ಕೂಡ ದರ್ಶನ್ ಕ್ರೇಜ್ ಮಾತ್ರ ಕಮ್ಮಿ ಆಗೋ ಮಾತೇ ಇಲ್ಲ, ಯಾವುದೇ ಕಾರಣಕ್ಕೂ ಕಮ್ಮಿ ಆಗಲ್ಲ ರೀ. Darshan is the brand. Brand ಯಾವ ರೀತಿಯಾಗಿರುತ್ತೆ ಅಂತಂದ್ರೆ ಹಂಗೆ ನೀವೇನೇ ಮಾತಾಡಿ ಏನೇ ಆಗ್ಲಿ ಅದೇನೇ ಆದ್ರೂ ಕೂಡ ಈ ಸಿನಿಮಾ ರಿಲೀಸ್ ಅಂತ ಬಂದಾಗ ನೀವು ಎಷ್ಟೇ ಡೇಟ್ ಚೇಂಜ್ ಮಾಡಿದ್ರು ಕೂಡ ಮತ್ತೊಂದು ಕಡೆ ಈ ವಿತರಕರು ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಅನ್ನುವಂಥದ್ದು, ಒಂದ್ ಕಡೆ ಸಿನಿಮಾನೇ ಒಂದ್ ಕಡೆ ಇನ್ನೂ ವಿತರಣೆ ಆಗಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮಾತಾಡ್ತಾ ಇದ್ರು.
ಹ್ಮ್ ಹ್ಮ್
ಈಗ ಏಕಾಏಕಿ ಒಂದ್ ಕಡೆ ಡೇಟ್ ಚೇಂಜ್ ಮಾಡಿದ್ರು ಕೂಡ ಸಹಜವಾಗಿ ಈ ಮಾತುಗಳು ಕೇಳಿ ಬರ್ತಾ ಇದೆ, ಯಾಕೆ ಮಾಡಿದ್ರು ಏನ್ ಕತೆ ಅನ್ನೋದನ್ನ ಅದು ಕೂಡ ಗಮನಿಸೋಣ.
ಹ್ಮ್
ಆದ್ರೂ ಅದಕ್ಕಿಂತ ಮುಂಚೆ ಏನಪ್ಪಾ ಅಂತಂದ್ರೆ ಜಗ್ಗು ಜೈಲಲ್ಲಿದ್ದಾನೆ, ಜಗ್ಗು ದಾದ ಜೈಲಲ್ಲಿದ್ದಾನೆ, ದಾಸ ಜೈಲಲ್ಲಿದ್ದಾನೆ, ದರ್ಶನ್ ಜೈಲಲ್ಲಿದ್ದಾನೆ.
ಹ್ಮ್
ಈ ಮಾತುಗಳು ಈ ಅಭಿಮಾನಿಗಳಲ್ಲಿ ಹೆಂಗ ಹೆಂಗಾಗ್ತಾ ಇದೆ ಅಂತಂದ್ರೆ, ಏನಾದ್ರೂ ಈ ಸಿನಿಮಾ ರಿಲೀಸ್ ಟೈಮಲ್ಲಿ ದರ್ಶನ್ ಬಂದಿದ್ರೆ ಆ ಸಂಭ್ರಮ ಇದೆಯಲ್ಲ ರೋಶ್ನಿ, ನಿಜವಾಗ್ಲೂ ಕೂಡ ಕರ್ನಾಟಕದ ಇತಿಹಾಸದಲ್ಲಿ ಅವರ ಅಭಿಮಾನಿಗಳಿಗೆ ಹಿಡಿಯೋಕೆ ಆಗೋದಿಲ್ಲ, ಹಿಡಿಯೋಕೆ ಆಗ್ತಾ ಇಲ್ಲ ಅಷ್ಟರ ಮಟ್ಟಿಗೆ ಆ ಹವಾ ಆ ರೀತಿಯಾಗಿ.
ಹ್ಮ್ ಹ್ಮ್ ಆಗ್ತಾ ಇರ್ಲಿಲ್ಲ. ನಿಜ ನಿಜ. ಹ್ಮ್
ಯಾಕಂದ್ರೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಿದ್ರು ಕೂಡ ಮಾಡಬಹುದು, ಯಾಕಂದ್ರೆ ಅಭಿಮಾನಿಗಳು ಆ ಅಷ್ಟರ ಮಟ್ಟಿಗೆ ರೊಚ್ಚಿಗೆದ್ದು ಬಿಡ್ತಾರೆ.
ಹ್ಮ್ ಹ್ಮ್ ಹೇಳಕ್ಕಾಗೋದಿಲ್ಲ, ಮಾಡಿದ್ರೆ ಮಾಡ್ಬೋದು. ಹ್ಮ್ ಹೌದು.
ಏನಾದ್ರೂ ಆವತ್ತಿನ ಸಿನಿಮಾ ದಿವಸ ಏನಾದ್ರೂ ಮೋಸ್ಟ್ಲಿ ಈಗ ಡೇಟ್ ಚೇಂಜ್ ಮಾಡಿದ್ರಲ್ಲ, ಏನಾದ್ರೂ ದರ್ಶನ್ ಬರೋದು ಏನಾದ್ರೂ ಫಿಕ್ಸ್ ಆಗ್ಬಿಟ್ಟಿದ್ಯಾ ಅಂತ ಒಂದ್ ಕಡೆ ಅನುಮಾನ ಮೂಡ್ತಾ ಇದೆ ನನಗೆ.
ಹ್ಮ್ ಹ್ಮ್ ಅನುಮಾನ ಬಹುಶಃ ಏನ್ ಏನ್ ಬೇಕಾದ್ರೂ ಆಗ್ಬೋದಲ್ಲ.
ಹ್ಮ್
ಅದ್ರಲ್ಲೂ ಕೂಡ ದರ್ಶನ್ ವಿಚಾರ ಅಂತ ಬಂದ್ರೆ ನಿಮ್ಗೆ ಗೊತ್ತಲ್ಲ, ಯಾವ ಟೈಮಲ್ಲಿ ಏನ್ ಬೇಕಾದ್ರೂ ಆಗ್ಬಹುದು, ಹೇಳಕ್ ಆಗೋದಿಲ್ಲ.
ಹ್ಮ್ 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 ಎಸ್
ಬರ್ತಾರೋ ಇಲ್ವೋ ಗೊತ್ತಿಲ್ಲ. If in case ಏನಾದ್ರೂ ಒಂದ್ ಅವಕಾಶ ಕೊಟ್ಟು ಏನಾದ್ರೂ ಒಂದ್ ಸ್ವಲ್ಪ ಹೊತ್ತಕ್ಕೋಸ್ಕರ ಆದ್ರೂ ಅವಕಾಶ ಕೊಟ್ರೆ ಕೊಟ್ಬಿಡ್ತಾರ ನಿಜವಾಗ್ಲೂ ಕೂಡ.
ಹ್ಮ್ ಹ್ಮ್ ಕೊಟ್ಟರು ಕೊಡ್ಬೋದು ಫಸ್ಟ್ ಡೇ ಫಸ್ಟ್ ಶೋಗೆ.
ಅವರ ಅಯ್ಯೋ ಅವರ ಅಭಿಮಾನಿಗಳಿಗೆ ಅದು ಹಬ್ಬದ ಸಂಭ್ರಮ ಅಂತ ಹೇಳ್ಬೋದು. ನಿಜವಾಗ್ಲೂ ಕೂಡ ಮರೆಯಕ್ಕಾಗೋದಿಲ್ಲ. ಯಾಕೆ ಗೊತ್ತಾ ಸಿರಾಜ್, ಬಹು ನಿರೀಕ್ಷಿತ ಸಿನಿಮಾ ಅದು ಕೂಡ ಡೆವಿಲ್ ಅಲ್ವಾ.
ಎಸ್, ಹೌದು. ಹ್ಮ್ ಹ್ಮ್ ಅಫ್ಕೋರ್ಸ್.
ತುಂಬಾ ದಿನದಿಂದ ಅಥವಾ ತುಂಬಾ ವರ್ಷದಿಂದನೇ ಕಾದು ಕೂತಿದ್ರು ಈ ಒಂದು ಸಿನಿಮಾ ನೋಡ್ಬೇಕು ಅಂತ ಹೇಳಿ. ಅದರಲ್ಲೂ ಕೂಡ ದರ್ಶನ್ ಅವ್ರಿಗೆ ಈ ಒಂದು ಸಿನಿಮಾದಲ್ಲಿ ಯಾವ ಲುಕ್ ಇರುತ್ತೆ ಅಥವಾ ಹೇಗ್ ಕಾಣಿಸ್ಕೊಳ್ತಾರೆ, ಹೇಗ್ ಬರುತ್ತೆ ಈ ಸಿನಿಮಾ, ತುಂಬಾ ಅಂದ್ರೆ ತುಂಬಾ ನಿರೀಕ್ಷೆ ಇದೆ.
ಹ್ಮ್ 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 ಹ್ಮ್
ಅದರಲ್ಲೂ ಕೂಡ ನೋಡಿ, ಸಿನಿಮಾ ತಂಡದವರು ಈವರೆಗೂ ಒಂದು ಟ್ರೇಲರ್ ಬಿಟ್ಟಿಲ್ಲ, ಒಂದು ಟೀಸರ್ ಬಿಟ್ಟಿಲ್ಲ, ಅಥವಾ ಈ ಸಿನಿಮಾ ಯಾವ ಬೇಸಸ್ ಮೇಲೆ ಇರ್ ಹಾ ಸಾಂಗ್ಗಳು ಮಾತ್ರ ಅಷ್ಟೇ, ಈ ಸಿನಿಮಾ ಯಾವ ಬೇಸಸ್ ಮೇಲೆ ಇರ್ಬೋದು ಅನ್ನುವಂಥದ್ದು ಈಗಲೂ ಕೂಡ ಜನರಿಗೆ ಕನ್ಫ್ಯೂಷನ್ ಇದೆ.
ಎಸ್, ಬರೀ ಸಾಂಗ್ಗಳು ಬಿಡ್ತಾ ಹೋಗ್ತಾ. ಹ್ಮ್ ಹ್ಮ್ ಹ್ಮ್
ಈಗಲೂ ಕೂಡ ನಮಗೆ ಕ್ಲಾರಿಟಿ ಇಲ್ಲ.
ಹೌದು.
ಎಲ್ಲೋ ಸಾಂಗ್ಸ್ ಗಳನ್ನ ಅಥವಾ ಅದು ಇದು ನೋಡಿದಾಗ ಎಲ್ಲೋ ಒಂದ್ ರೀತಿಯಾಗಿ ಥ್ರಿಲ್ಲರ್ ಸಿನಿಮಾ ಅಂತ ನಾವು ಅಂದ್ಕೊಳ್ಬಹುದು.
ಹ್ಮ್ ಹ್ಮ್
ಆದ್ರೆ ಕನ್ಫರ್ಮ್ ಆಗಿ ಹೇಳಕ್ಕಾಗೋದಿಲ್ಲ ಇದು ಥ್ರಿಲ್ಲರ್ ಇದೆಯಾ, ಸಸ್ಪೆನ್ಸ್ ಇದೆಯಾ. ಮತ್ತೊಂದು ಕಡೆ ನೋಡಿ, ಇಂತಹ ಸಾಂಗ್ ನೋಡಿದಾಗ ಎಲ್ಲೋ ಲವ್ ಸ್ಟೋರಿ ಅಂತ ಅನ್ಬೋದು.
ಎಸ್
ಹಾಗಾಗಿ ತುಂಬಾ ಕನ್ಫ್ಯೂಷನ್ ಇದೆ ಏನಾಗ್ಬೋದು ಅಂತ ಹೇಳಿ. ಆದ್ರೂ ಕೂಡ ನಿಜವಾಗ್ಲೂ ಇಲ್ಲಿ ದರ್ಶನ್ ತಪ್ಪು ಮಾಡಿದಾರಾ ಅಥವಾ ತಪ್ಪು ಮಾಡಿಲ್ವಾ ಅದು ಮ್ಯಾಟರೇ ಇಲ್ಲ ಇಲ್ಲಿ ಅಲ್ವಾ?
ಯಾ ಬರೀ ಸಿನಿಮಾ ಬಗ್ಗೆ ನಾವು
ನಿಜವಾಗ್ಲೂ ಸರಿ ಸಿನಿಮಾ ಬಗ್ಗೆ. ಆಮೇಲೆ ಏನ್ ಗೊತ್ತಾ, ನಿಜವಾಗ್ಲೂ ಕೂಡ ದರ್ಶನ್ ತಪ್ಪು ಮಾಡಿದ್ದಾರೆ, ನಿಜವಾಗ್ಲೂ ಈಗ ಸರಿ ಅಪ ಆರೋಪಿಯಾಗಿದ್ದಾರೆ ಅವರು, ಅಪರಾಧಿ ಆಗಿದ್ರೂ ಕೂಡ ಅಕಸ್ಮಾತ್ ಅವ್ರ ಅಪರಾಧಿಯಾಗಿ ಅವ್ರಿಗೆ ಶಿಕ್ಷೆ ಪ್ರಕಟಣೆ ಆಕ್ ಆಗ್ಬಿಟ್ಟಿದ್ರು ಕೂಡ, ಅದಾದ ನಂತರ ಏನಾದ್ರೂ ಸಿನಿಮಾ ರಿಲೀಸ್ ಆಗಿದ್ದಿದ್ರು ಕೂಡ ಒಂದು ಪರ್ಸೆಂಟ್ ಕಿಂಚಿತ್ತು ಕೂಡ ಅವ್ರ ಫ್ಯಾನ್ ಫಾಲೋಸ್ ಅಲ್ಲಿ ಕಡಿಮೆ ಆಗ್ತಾ ಇರ್ಲಿಲ್ಲ, ಇನ್ನು ಜಾಸ್ತಿನೇ ಆಗ್ತಾ ಇತ್ತೆ ಹೊರತಾಗಿ ಕಡಿಮೆ ಅಂತೂ ಆಗ್ತಾ ಇರ್ಲಿಲ್ಲ ಅಂತ ಅನ್ಸುತ್ತೆ.
ಹ್ಮ್ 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 ಎಸ್ ಹ್ಮ್ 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 ಆಗ್ತಾ ಇರ್ಲಿಲ್ಲ. ಈಗ ಏನಾದ್ರೂ ಕ್ರೇಜ್ ಕಮ್ಮಿ ಆಗಿಲ್ಲ, ಕಮ್ಮಿ ಆಗೋ ಮಾತೇ ಇಲ್ಲ ಅದು.
ಕಾರಣ ಏನು ಅಂತಂದ್ರೆ ಕೋಟಿ ಹಾ ಕಡಿಮೆ ಆಗಿಲ್ಲ, ಆಮೇಲೆ ಆಗೋದು ಆಗೋದೇ ಇಲ್ಲ ಬಿಡಿ.
ಹ್ಮ್ ಹ್ಮ್ ಅಂತಂದ್ರೆ ಯಾರು ಏನೇ ಅಂದ್ರೂ ಕೂಡ ರೋಶ್ನಿ, ದರ್ಶನ್ ಕ್ರೇಜ್ ಮಾತ್ರ ಕಮ್ಮಿ ಆಗೋದಿಲ್ಲ.
ಹ್ಮ್ ಕಡಿಮೆ ಹ್ಮ್
ಯಾಕೆ ಹೇಳಿ?
ಹ್ಮ್ ಬ್ರ್ಯಾಂಡ್ ಬ್ರ್ಯಾಂಡ್ ಅಷ್ಟೇ.
ಬ್ರ್ಯಾಂಡ್ ಇದೆ ರೀ ಅದು. ಸೊ ಆ ಬ್ರ್ಯಾಂಡ್ ಅನ್ನ ಇಟ್ಕೊಂಡು ಒಂದ್ ಕಡೆ ಸಿನಿಮಾ ಮಾಡ್ತಾರೆ ಅಂತಂದಾಗ ಆ ಅಭಿಮಾನಿಗಳು ಅಷ್ಟೇ ವ್ಯಾಲ್ಯೂ ಕೊಡ್ತಾರೆ. ಆ ಅಭಿಮಾನಿಗಳು ಆ ಸಿನಿಮಾ ಹೆಂಗಾದ್ರೂ ಇರ್ಲಿ, ಪ್ರಮುಖವಾಗಿ ಅಥವಾ ಚೆನ್ನ ಚೆನ್ನಾಗಿದ್ರೆ ಚೆನ್ನಾಗಿರ್ಲಿ, ಚೆನ್ನಾಗಿಲ್ಲ ಅಂತಂದ್ರು ಇರ್ಲಿ, ಆದ್ರೆ ಆ ಮ್ಯಾಟ್ರ್ ಯಾವುದು ಕೂಡ ಇಲ್ಲ.
ಹ್ಮ್ ಅದ್ ಮ್ಯಾಟರೇ ಇಲ್ಲ. ದರ್ಶನ್ ಕಾಣಿಸ್ತಾರ ಅಷ್ಟೇ ಮ್ಯಾಟರ್.
ಹೌದು, ಎಸ್ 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 ಹ್ಮ್ ಹ್ಮ್ ಹ್ಮ್
ದರ್ಶನ್ ಅಲ್ಲಿ ತೆರೆ ಮೇಲೆ ಕಾಣಿಸ್ಕೊಳ್ತಿದಾರಾ, ಅದ್ರಲ್ಲಿ ನಾವು ನೋಡಬಹುದಾ, ಅದೊಂದೇ ಮ್ಯಾಟರ್. ಅದ್ರಲ್ಲೂ ಕೂಡ ಕಳೆದ ಬಾರಿ ಯಾವಾಗ ಈ ಒಂದು ವಾಮನ ಸಿನಿಮಾ ಸಂದರ್ಭದಲ್ಲಿ ಬಹುಶಃ ನಿಮ್ ನಿಮ್ಗೂ ನೆನ್ಪಿರುತ್ತೆ, ಒಂದು ಸಲ ದರ್ಶನ್ ಬರ್ತಿದ್ದಾರೆ, ಧನ್ವೀರ್ ಸಪೋರ್ಟ್ ಮಾಡ್ಲಿಕ್ಕೆ ಒಂದು ಆ ಒಂದು ಸ್ಟೇಜ್ ಮೇಲೆ ಬರ್ತಾರೆ ಅನ್ನೋ ಮಾಹಿತಿ ಸಿಕ್ಕಿದ್ದು, ಯಾವ ಮಟ್ಟಕ್ಕೆ ಜನ ಬಂದಿದ್ರು, ಯಾವ ಮಟ್ಟಕ್ಕೆ ಜನ ಸೇರ್ಬಿಟ್ಟಿದ್ರು.
ಎಸ್ ಹೌದು. ಧನ್ವೀರ್ ಧನ್ವೀರಿ ಪ್ರಸನ್ನ ಥಿಯೇಟರ್ ಹತ್ರ ಯಪ್ಪ ಅಪ್ಪ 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 ಹ್ಮ್ ಹ್ಮ್
ದಿಢೀರಾಗಿ ಅಲ್ಲಿ ಒಂದು ಪೊಲೀಸ್ ಇರ್ಲಿಲ್ಲ, ಎಷ್ಟೊಂದು ಪೊಲೀಸ್ ಅವ್ರನ್ನ ಹಾಕ್ಬಿಟ್ರು ಇಮಿಡಿಯೇಟ್ ಆಗಿ.
ಹ್ಮ್ ಎಸ್ ಎಸ್
ಗೊತ್ತಲ್ವಾ, ನೀವೇ ನೋಡಿರ್ತೀರಾ, ನಾವು ಕೂಡ ಕಣ್ಣಿಂದ ನೋಡಿದೀವಿ. ಆ ಟೈಮಲ್ಲಿ ಬರ್ತಿದ್ದಾರೆ ಅಂತ ಕನ್ಫರ್ಮ್, ಇನ್ನೂ ಕನ್ಫರ್ಮೇಶನ್ ಇಲ್ಲ, ಬರೀ ಒಂದು ಸುದ್ದಿ ಹರಿದಾಡಿತ್ತು.
ಹ್ಮ್ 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 ಹೌದು.
ಆ ಟೈಮಲ್ಲಿ ದರ್ಶನ್ ಬರ್ತಿದ್ದಾರೆ, ಎಲ್ಲರೂ ಹುಚ್ಚೆದ್ದು ಬಂದು ಥಿಯೇಟರ್ ಮುಂದೆಗಡೆ ಎಲ್ಲ ರೋಡ್ ಎಲ್ಲ ಫುಲ್ ಟ್ರಾಫಿಕ್ ಜಾಮ್ ಮಾಡ್ಬಿಟ್ಟಿದ್ದಾರೆ.
ಎಸ್ ಹೌದು.
ಆ ಮಟ್ಟಕ್ಕೆ ಜನ ಸೇರ್ಬಿಟ್ಟಿದ್ರು.
ಅಂದ್ರೆ ಅಭಿಮಾನಿಗಳನ್ನ ಕೂಡ ಒಂದ್ ಕಡೆ ನಿಯಂತ್ರಣ ಮಾಡಕ್ ಆಗ್ತಾ ಇರ್ಲಿಲ್ಲ ಅಷ್ಟರ ಮಟ್ಟಿಗೆ.
ಆಗ್ತಾ ಇರ್ಲಿಲ್ಲ ಅಯ್ಯೋ ಆ ಟೈಮಲ್ಲಿ.
ಯಾಕಂದ್ರೆ ಪೊಲೀಸ್ ಅಧಿಕಾರಿಗಳು ಕೂಡ ಹರಸಾಹಸ ಪಟ್ಬಿಟ್ರು, ಎಲ್ಲಿ ದರ್ಶನ್ ಬಂದ್ಬಿಟ್ರೆ ಏನಾಗ್ಬಿಡುತ್ತೋ ಏನ್ ಕತೆನ ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದಿಷ್ಟು ಪೊಲೀಸ್ ಅಧಿಕಾರಿಗಳು ಕೂಡ ಅಂದಿರ್ತಾರೆ, ಯಾಕಪ್ಪ ಸುಮ್ಮನೆ ಅವರು ಟಿ ಪಿ ಹಾಕೊಂಡ್ಬಿಟ್ರು, ಯಾಕೆ ಬರ್ತಾ ಇದ್ದಾರೆ, ಬರ್ಲಿಲ್ಲ ಅಂತಂದ್ರೆ ಒಳ್ಳೇದು ಅನ್ನುವಂಥ ಲೆಕ್ಕಾಚಾರದಲ್ಲಿ.
ಹ್ಮ್ ನಿಜ ನಿಜ. ಹ್ಮ್ ಹ್ಮ್ ಒಳ್ಳೇದು ಅಂತ. ಹೌದೌದೌದು. ಹ್ಮ್
ಯಾಕಂದ್ರೆ ಅಭಿಮಾನಿಗಳು ಅಷ್ಟರ ಮಟ್ಟಿಗೆ, ಯಾಕಂದ್ರೆ ಅವಾಗ ನೋಡಿ ಆ ಸಾಕಷ್ಟು ರೀತಿಯಾಗಿ ಬೇರೆ ಬೇರೆ ರೀತಿ.
ಕಂಟ್ರೋಲ್ ಮಾಡ್ಲಿಕ್ಕಾಗಿಲ್ಲ ಆವಾಗ್ಲೇ. ಬರೀ ಧನ್ವೀರ್ ಸಿನಿಮಾಗದು, ವಾಮನ ಧನ್ವೀರ್ ಸಿನಿಮಾಗದು, ಇವ್ರ ಸಿನಿಮಾಗೂ ಅಲ್ಲ.
ಹೌದು, ಹಾ ಸಪೋರ್ಟ್ ಮಾಡೋಕೆ ಬಂದಂತ ಸಂದರ್ಭದಲ್ಲಿ ಬೆನ್ನೆಲುಬಾಗಿ ನಿಲ್ಲೋದಕ್ಕೆ.
ಏನ್ ಮತ್ತೆ ದರ್ಶನ್ ಸಿನಿಮಾಗ ಅವ್ರು ಬಂದು ಸಪೋರ್ಟ್ ಮಾಡಕ್ ಬರ್ತಾರೆ ಅನ್ನೋವಂಥದ್ದು ಒಂದು ವಿಚಾರಕ್ಕೆ ಆ ಮಟ್ಟಕ್ಕೆ ಕ್ರೇಜ್ ಇತ್ತು. ಅಥವಾ ಆ ಮಟ್ಟಕ್ಕೆ ಗೇಟ್ ಎಲ್ಲ, ಆ ಸಿನಿಮಾ ಥಿಯೇಟರ್ ಮೇನ್ ಗೇಟ್ ಇರುತ್ತಲ್ಲ, ಅದೆಲ್ಲ ಹೊಡೆದಾಕ್ಬಿಟ್ಟಿದ್ರು, ನೆನ್ಪಿದ್ಯಲ್ಲ, ಎಲ್ಲ ಹೊಡೆದಾಕ್ಬಿಟ್ಟಿದ್ರು ಆ ಮಟ್ಟಕ್ಕೆ.
ಹ್ಮ್ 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 ಎಸ್ ಹೌದು. ಹ್ಮ್
ಹೌದು, ಬಹುಶಃ ದರ್ಶನ್ ಬರ್ತಾರ, ಅಲ್ಲಿ ಪೊಲೀಸರ ಹತ್ರ ಒದೇ ತಿಂದ್ರೆ ಪರವಾಗಿಲ್ಲ, ಇವರು ಇವ್ರಿಗೆ ಓಡಿಸಿದ್ರು ಪರವಾಗಿಲ್ಲ, ಒಟ್ಟ ದರ್ಶನ್ ಕಾಣಿಸ್ತಾರ ಅನ್ನೋ ಒಂದು ನಿರೀಕ್ಷೆ ಅಷ್ಟೇ ಆ ಮಟ್ಟಕ್ಕೆ.
ಹ್ಮ್ ಹೌದು. ಅಂದ್ರೆ ನೋಡ್ಬೇಕು ಅನ್ನುವಂಥದ್ದು, ಅಭಿಮಾನ ನೋಡ್ಬೇಕು ಅನ್ನುವಂಥದ್ದು, ಅವರನ್ನ ಕಣ್ಣು ಕಾಣಿಸ್ಕೊ ಅಂತಂದ್ರೆ ಅಷ್ಟರ ಮಟ್ಟಿಗೆ, ಯಾಕಂದ್ರೆ ಕಣ್ ತುಂಬಿಕೊಳ್ಬೇಕು ಅನ್ನುವಂಥದ್ದು, ದರ್ಶನ ದರ್ಶನ್ ಅವರ ದರ್ಶನ ಪಡೆದ್ರೆ ಸಾಕು ಅನ್ನುವಂಥ ಅಭಿಮಾನಿಗಳು ಕೂಡ ಬಹಳಷ್ಟು ಹುಚ್ಚು ಅಭಿಮಾನಿಗಳಿದ್ದಾರೆ.
ಹ್ಮ್ ಹ್ಮ್ ಎಸ್ ನಿಜ,
ಸಾಕಷ್ಟು ಜನ ಅವ್ರಿಗೋಸ್ಕರ ಪ್ರಾಣ ಕೊಡೋದಕ್ಕೂ ಕೂಡ ಈಗಲೂ ಕೂಡ ಸಿದ್ಧರಿದ್ದಾರೆ. ಆದರೆ ಅಭಿಮಾನ ಅನ್ನುವಂಥದ್ದು ಅಭಿಮಾನವಾಗಿ ಅಷ್ಟೇ ಇರಬೇಕು ಅನ್ನುವಂಥದ್ದು ಒಂದು ಮನವಿ.
ಖಂಡಿತ. ಹ್ಮ್
ಎಸ್, ಈಗ ದರ್ಶನ ಅಭಿನಯದ ಡೆವಿಲ್ ಸಿನಿಮಾ ಒಂದು ಕಡೆ ಡೇಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದ್ರೆ ಈಗ ಚೇಂಜ್ ಆಗಿದೆಯಲ್ಲ, ಈ ಡೇಟ್ ಯಾಕೆ ಚೇಂಜ್ ಆಯಿತು? ಒಂದೇ ದಿನದ ಕುತೂಹಲಕ್ಕೆ ಬ್ರೇಕ್ ಹಾಕಿದಂತ ಡೆವಿಲ್ ತಂಡ ಒಂದೇ ದಿನ, ಯಾಕಂದ್ರೆ ಹನ್ನೆರಡನೇ ತಾರೀಕು ರಿಲೀಸ್ ಆಗ್ಬೇಕಾಗಿತ್ತು, ಅದು ಹನ್ನೊಂದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ದರ್ಶನ್ ಅಭಿಮಾನಿಗಳಿಂದ ಅಂದು ಹಬ್ಬದ ವಾತಾವರಣ ನಿರ್ಮಾಣ ಆಗುತ್ತೆ. ನಿಜವಾಗ್ಲೂ ಕೂಡ ಇತಿಹಾಸ ನಿರ್ಮಿಸಲು ರೆಡಿ ಆಗ್ತಾ ಇದೆಯಾ ಡೆವಿಲ್? ಹಾಗಾದ್ರೆ ಡೇಟ್ ಬದಲಾವಣೆ ಹಿಂದೆ ಇದೆಯಾ ಏನಾದ್ರೂ ಒಂದು ರೀತಿಯಾದಂಥ ಮರ್ಮ ಅನ್ನುವಂಥ ಲೆಕ್ಕಾಚಾರದಲ್ಲಿ ಏನಿದೆ? ಹಾಗಾದ್ರೆ ಯಾಕೆ ಒಂದ್ ಕಡೆ ಡೇಟ್ ಅನ್ನ ಚೇಂಜ್ ಮಾಡಿದೆ ತಂಡ ಅನ್ನುವಂಥ ಒಂದಿಷ್ಟು ಚರ್ಚೆ ನಡೀತಾ ಇದೆ. ಪರ ವಿರೋಧ ಸಹಜವಾಗಿ ಏನೇ ಆದ್ರೂ ಕೂಡ ಪರ ವಿರೋಧ ಚರ್ಚೆ ನಡೀತಾನೆ ಇರುತ್ತಲ್ಲ. ಸೊ ಇಲ್ಲಿ ಕುತೂಹಲ ಮೂಡಿಸ್ತಾ ಇರುವಂಥದ್ದು ಏನಪ್ಪಾ ಅಂತಂದ್ರೆ ಡೇಟ್ ಯಾಕೆ ಚೇಂಜ್ ಆಯ್ತು ಅನ್ನುವಂಥದ್ದು. ಡೇಟ್ ಚೇಂಜ್ ಆಗ್ಲಿ ಬಿಡ್ರಿ ರೀ, ಅಭಿಮಾನಿಗಳ ಒಂದ್ ಕಡೆ ಸಿನಿಮಾ ಸಿಕ್ಕಿದೆಯಲ್ಲ ಅದೇ ಒಂದು ದೊಡ್ಡ ಪುಣ್ಯ ಅಂತ ಅನ್ಕೋಬೇಕು.
ಹ್ಮ್ ಹ್ಮ್
ಒಂದು ದಿನಕ್ಕೆ ಕುತೂಹಲ ಬ್ರೇಕ್ ಹಾಕಿದಂತ ಡೆವಿಲ್ ತಂಡ. ಸೊ ಒಂದು ಕಡೆ ಗಮನಿಸ್ತಾ ಹೋದ್ರೆ ಇತಿಹಾಸವನ್ನ ನಿರ್ಮಾಣ ಮಾಡೋದಕ್ಕೆ ಡೆವಿಲ್ ಚಿತ್ರತಂಡ ಇದೀಗ ಇತಿಹಾಸವನ್ನ ನಿರ್ಮಿಸೋದಕ್ಕೆ ರೆಡಿ ಆಗ್ತಾ ಇದೆ.
ಹ್ಮ್
ಅಷ್ಟರ ಮಟ್ಟಿಗೆ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ದಾರೆ. ಪ್ರತಿ ಕ್ಷಣ ಪ್ರತಿ ಸೆಕೆಂಡ್ ಕೂಡ ಯಾವಾಗ ಬರುತ್ತೆ ಆ ಡೇಟು, ಯಾವಾಗ ಬರುತ್ತೆ ಅಂತಂದ್ರೆ ಸಾಕಷ್ಟು ಜನ ಅಚ್ಚೆ ಕೂಡ ಹಾಕೊಂಡಿರು ಈ ಡೇಟ್ ವಿಚಾರ ಅಂತ ಬಂದಾಗ.
ಹ್ಮ್ ಹೌದೌದು. ಹ್ಮ್ ಹ್ಮ್
ಹನ್ನೆರಡನೇ ತಾರೀಕು ಆ ಸಿನಿಮಾ ರಿಲೀಸ್ ಆಗುತ್ತೆ ಅಂತಂದಾಗ ಈಗ ಅದೇನ್ ಮಾಡ್ತಾರೋ ಗೊತ್ತಿಲ್ಲ, ಯಾಕಂದ್ರೆ ಹನ್ನೊಂದನೇ ತಾರೀಕು ಒಂದ್ ಕಡೆ ಡೇಟ್ ಚೇಂಜ್ ಆಗ್ಬಿಡುತ್ತಲ್ಲ.
ಅಯ್ಯೋಯ್ಯೋ, ಹನ್ನೊಂದು ಡೇಟ್ ಚೇಂಜ್ ಆಯ್ತಲ್ಲ, ಮತ್ತೆ ಇನ್ನೊಂದ್ಸಲ ಚೇಂಜ್ ಮಾಡಿ ಹಾಕಿಸ್ಕೊಳ್ತಾರ ಏನೋ ಗೊತ್ತೇ ಇಲ್ಲ.
ಎಸ್ ಹೇಳಿದ್ರೆ ಹೇಳ, ಯಾಕಂದ್ರೆ ಹೌದು,
ಮಾಡಿದ್ರು ಮಾಡ್ಬೋದು, ಅವ್ರ ಫ್ಯಾನ್ಸ್ ಅಷ್ಟೊಂದು ತುಂಬಾ ಕ್ರೇಜಿ ಆಗಿದಾರಲ್ಲ ಅವ್ರ ಫ್ಯಾನ್ಸ್.
ಎಸ್ ಹೌದು,
ಹಾಗಾಗಿ ಏನ್ ಬೇಕಾದ್ರೂ ಹೌದಪ್ಪ ಡಿ ಬಾಸ್ಗೋಸ್ಕರ ನಾವ್ ಏನ್ ಬೇಕಾದ್ರೂ ಮಾಡ್ತೀವಿ ಅನ್ನೋ ಮಟ್ಟಕ್ಕಿದ್ದಾರೆ. ಬಹುಶಃ ಅಚ್ಚು ಹಾಕ್ಸ್ಕೊಳ್ತಾರೆ ಅಥವಾ ಬೇರೆ ಬೇರೆ ರೀತಿಯಾದಂತ, ಅಂದ್ರೆ ಆ Darshan devil cinema T shirts ಇರ್ಬೋದು ಅಥವಾ ದರ್ಶನ್ ಇರುವಂತ ಫೋಟೋಗಳಿರ್ಬೋದು, ತುಂಬಾ ಒಂದ್ ರೀತಿಯಾಗಿ ನೋಡಕ್ ತುಂಬಾ ಕಲರ್ಫುಲ್ ಆಗಿರುತ್ತೆ ಸಿರಾಜ್ ಆ ಒಂದು ಟೈಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಯಾವಾಗ ಈ cinema release ಆಗುತ್ತೆ, ಆ ಒಂದು ಹೇಗಿರುತ್ತೆ ಸಿಚುವೇಶನ್ ಅಂತ ನಾವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಬಹುದು.
yes situation, yes of course of course.
ನಿಜವಾಗ್ಲೂ ತುಂಬಾ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಕಾರಣ ಏನು ಅಂತಂದ್ರೆ ಆ ಮಟ್ಟಕ್ಕೆ ಫ್ಯಾನ್ ಫಾಲೋವರ್ಸ್ ಇದ್ದಾರೆ, ಸುಮಾರು ಏಳು ಕೋಟಿಗೂ ಹೆಚ್ಚು ಜನ ಇದ್ದಾರೆ.
ನೋಡಿ ದರ್ಶನ್ ನೋಡ್ರಿ, ಎಸ್
ಹಾಗಾಗಿ ಖಂಡಿತವಾಗಿಯೂ ಕೂಡ ನನ್ನ ಪ್ರಕಾರ ಈ ಸಿನಿಮಾ ಸಕ್ಸಸ್ ಆಗೇ ಆಗುತ್ತೆ, ಆಬ್ವಿಯಸ್ಲಿ ಸಕ್ಸಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಗೊತ್ತಾ, ಈ ಹಿಂದೆಯೂ ಕೂಡ ಒಂದು ಸಿನಿಮಾ ರಿಲೀಸ್ ಆಗಿತ್ತಂತೆ, ಆ, ಅವಾಗ್ಲೂ ಕೂಡ ದರ್ಶನ್ ಅವರು ಜೈಲಲ್ಲೇ ಇದ್ರು ಅಂತೇಳಿ, ಹೌದಲ್ವಾ?
ಎಸ್ ಅಂದ್ರೆ ಸಾರಥಿ ಸಿನಿಮಾ.
ಸಾರಥಿ ಸಿನಿಮಾ ಸಂದರ್ಭದಲ್ಲೂ ಕೂಡ ದರ್ಶನ್ ಅವರು ಜೈಲಲ್ಲೇ ಇದ್ರು. ಅದಾದ ನಂತರ ಇದು ಬಹುಶಃ ಜೈಲಲ್ಲಿರೋ ಟೈಮಲ್ಲಿ ಇದು ಎರಡನೇ ಸಿನಿಮಾ ಅಂತ ಅನ್ಕೋತೀವಿ ಮೇ ಬಿ, ಅಲ್ವಾ?
ಹ್ಮ್ ಹ್ಮ್ ಅಂತಂದ್ರೆ ಅವರು ಮೆರವಣಿಗೆ ಮಾಡಿದ್ರು ಕುದುರೆ ಮೇಲೆ ಬರುವಂಥದ್ದು. ಆ ಹಾ ಆ ಸಿನಿಮಾ ಅಂದ್ರೆ ಥಿಯೇಟರ್ಗೆ ಬರ್ತಾ ಇದ್ರು.
ಆ ರಿಲೀಸ್ ಆದ ನಂತರ. ಹ್ಮ್ ಹ್ಮ್
ಆ ವಿಸಿಬಲ್ಸು, ಆ ವಿಡಿಯೋಸ್ಗಳನ್ನ, ಆ ಫುಟೇಜ್ಗಳನ್ನ ನೋಡ್ತಾ ಹೋದಾಗ ಅಭಿಮಾನಿಗಳು ಯಾವ ರೀತಿಯಾಗಿ ನಿಂತು ನೋಡ್ತಾ ಇದ್ರು ಅಂತಂದ್ರೆ ಇಡೀ ಥಿಯೇಟ್ರಲ್ಲ, ಇಡೀ ರಸ್ತೆ ಮಧ್ಯೆನೇ ಎಲ್ಲಾ ಕಡೆ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿತ್ತು.
ಹ್ಮ್ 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 ಹ್ಮ್
ಅಷ್ಟರ ಮಟ್ಟಿಗೆ ಹವಾ ಕ್ರಿಯೇಟ್ ಆಗಿಬಿಟ್ಟಿತ್ತು ಆ ಸಂದರ್ಭದಲ್ಲಿ. ಈಗ ಬಿಡ್ತಾರಾ? ಇದ್ರೆ ನೆಮ್ಮದಿಯಾಗಿರ್ಬೇಕನ್ರಿ, ಏನಿದೆ ಜೀವನದಲ್ಲಿ?
ಅಷ್ಟೇ ಅಷ್ಟೇ ಅಷ್ಟೇ, ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನುವಂಥದ್ದು ಅಷ್ಟೇ.
ಹಾ, ಯಾರಪ್ಪಂದ ಏನೈತಿ, ಡೆವಿಲ್ ನಮ್ದೈತಿ ಅಂತಿದ್ದಾರೆ ಜನ ಈಗ ಅಷ್ಟೇ.
ಅದರಲ್ಲಿ ಏನ್ ಗೊತ್ತಾ, ಇಲ್ಲಿ ನಾ ಹೇಳಿದ್ನಲ್ಲ, ದರ್ಶನ್ ತಪ್ಪು ಮಾಡಿದ್ದಾರೋ ನಿಜವಾಗ್ಲೂ ಕೂಡ ಆ ಕೊಲೆಯಲ್ಲಿ ಆ ಕೇಸಲ್ಲಿ ಅವ್ರ ಪಾಲಿದೆಯೋ ಇಲ್ವೋ ಗೊತ್ತಿಲ್ಲ.
ಹೌದು. ಹ್ಮ್ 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 ಹ್ಮ್
ನೋ ಮ್ಯಾಟರ್ it is, ಹೇಳಿದ್ನಲ್ಲ, ಅದು ಅವ್ರ ಲೆಕ್ಕಕ್ಕೆ ಇಲ್ಲ, ಫ್ಯಾನ್ಸ್ ಲೆಕ್ಕಕ್ಕೆ.
ಎಸ್ ಹ್ಮ್
ಒಬ್ಬ ನಟನಾಗಿ ಅಥವಾ ಒಂದು ಪರದೆ ಮೇಲೆ ಸಿನಿಮಾ ಒಬ್ಬ ಹೀರೋ ಆಗಿ ಯಾವ ರೀತಿಯಾಗಿ ಕಾಣಿಸ್ಬೋದು, ನಿಜವಾಗ್ಲೂ ಅವ್ರ ರಿಯಲ್ ಲೈಫ್ ಬಗ್ಗೆ ಏನು ಅಂತ ಈಗಲೂ ಕೂಡ ನಾವ್ ಯಾರು ಎಲ್ಲ ತೀರ್ಮಾನ ಮಾಡ್ಲಿಕ್ಕೆ ಅಥವಾ ಈಗಲೂ ಕೂಡ ಏನು ಅಂತ ಹೇಳಿ ಪ್ರೂವ್ ಆಗಿಲ್ಲ.
ಸಿನಿಮಾ ಬರೀ ಸಿನಿಮಾ ನೋಡ್ತಾ ಇರುವಂಥದ್ದು. ಎಸ್ ಹ್ಮ್ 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 ಹ್ಮ್
ಈಗಲೂ ಕೂಡ ಕೇಸ್ ಹಂಗೆ ನಡೀತಾ ಇದೆ, ಈಗಲೂ ಕೂಡ ದರ್ಶನ್ ಜೈಲಲ್ಲೇ ಇದ್ದಾರೆ.
ಹ್ಮ್ ಹ್ಮ್
ಓಕೆ, ಆದ್ರೂ ಕೂಡ ಒಬ್ಬ ಹೀರೋ ಅಂತ ಹೇಳಿ ಜನ ನೋಡಿದ್ದಾಗ ನಿಜವಾಗ್ಲೂ ಕೂಡ ಮೆಚ್ಚಲೇಬೇಕು, ಅದನ್ನು ಮಾತ್ರ ಜನ ಬಿಟ್ಕೊಡೋದಿಲ್ಲ.
ಹ್ಮ್ yes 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 ಈಗ ಡೆವಿಲ್ ಡೇಟ್ ಬದಲಾವಣೆ ಹಿಂದೆ ಇದೆಯಾ ಸಕ್ಸಸ್ ಆಟ ಅನ್ನುವಂಥದ್ದು ಒಂದು ಕಡೆ ಚರ್ಚೆ ಆಗ್ತಾ ಇದೆ ಸಹಜವಾಗಿ.
ಎಸ್ ನೋಡಿ, ಡೆವಿಲ್ ಡೇಟ್ ಬದಲಾವಣೆ ಹಿಂದಿದ್ಯಾ ಸಕ್ಸಸ್ ಆಟ? ಡೆವಿಲ್ ತೆರೆ ಮೇಲೆ ಬಂದ್ರೆ ಆಗೋದು ಫಿಕ್ಸ್. ಹಾಗಾದ್ರೆ ಹನ್ನೆರಡು ಹನ್ನೆರಡು ಡೆವಿಲ್ ಸಿನಿಮಾಗೆ ಇದ್ದ ಗಂಡಾಂತರ ಏಕಾಏಕಿ ಡೇಟ್ ಬದಲಾವಣೆ ಆಗಿದ್ದಕ್ಕೆ ನೂರಾರು ಚರ್ಚೆ ಇದೀಗ ಶುರುವಾಗಿದೆ. ಚಿತ್ರತಂಡ ಇಡೀ ಇದೇ ದಿನಾಂಕವನ್ನ ಫಿಕ್ಸ್ ಮಾಡಿದ್ ಯಾಕೆ? ಹಾಗಾದ್ರೆ ಡೆವಿಲ್ ಭವಿಷ್ಯ ನೋಡಿದ್ರ ಜ್ಯೋತಿಷ್ಯರು? ಓ, ಜ್ಯೋತಿಷ್ಯರು ಕೂಡ ಈ ಒಂದು ಡೆವಿಲ್ ಸಿನಿಮಾ ಸಂಬಂಧಪಟ್ಟಂತೆ ಏನಾದ್ರೂ ಭವಿಷ್ಯ ನೋಡಿದಾರಾ? ದಿಢೀರಾಗಿ ದಿಢೀರಾಗಿ ಈ ಒಂದು ಡೇಟ್ ಚೇಂಜ್ ಆಗೋಯ್ತು ಯಾಕೆ? ಏನೆಲ್ಲ ಯೋಚನೆ ಮಾಡಿರ್ಬೋದು? ಖಂಡಿತವಾಗಿಯೂ ಕೂಡ ಇತ್ತೀಚೆಗಷ್ಟೇ ವಿಜಯಲಕ್ಷ್ಮಿ ಅವರು ಕೂಡ ಒಂದು ಅಭಿಮಾನಿಗಳ ಜೊತೆ ಒಂದು ಸಭೆ ಮಾಡಿದ್ರು. ಸಭೆಯ ಸಂದರ್ಭದಲ್ಲೂ ಕೂಡ ಒಂದ್ ರೀತಿಯಾಗಿ ಸಭೆಯ ಸಂದರ್ಭದಲ್ಲೂ ಕೂಡ ಒಂದ್ ರೀತಿಯಾಗಿ ಹನ್ನೆರಡನೇ ತಾರೀಕೆ ಅಂತ ಹೇಳಿದ್ರು. ಆದ್ರೆ ತದನಂತರ ದಿಢೀರಾಗಿ ಬಹುಶಃ ನಿನ್ನೆ ನಿನ್ನೆ ಅಥವಾ ಇವತ್ತೇ ಅಲ್ವಾ ವಿಜಯಲಕ್ಷ್ಮಿ ಅವರು ಒಂದು ಪೋಸ್ಟ್ ಹಾಕಿರೋದು ಸಿರಾಜ್, ಒಂದು ಪೋಸ್ಟ್ ಹಾ ಇವತ್ತೇ ಒಂದು ಪೋಸ್ಟ್ ಹಾಕಿ ಅಧಿಕೃತವಾಗಿ ಒಂದು ಪೋಸ್ಟರ್ ಅಲ್ಲಿ ಹಾಕ್ಬಿಟ್ಟಿದ್ದಾರೆ ಹನ್ನೊಂದನೇ ತಾರೀಕು ಅಂತ ಹೇಳಿ.
ಎಸ್ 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 ಇವತ್ತೇ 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 ಇವತ್ತು ಆರು ಗಂಟೆಗಳ ಕ ಹಿಂದೆ. ಹ್ಮ್ ಹ್ಮ್ ಹ್ಮ್
ಒಂದ್ ರೀತಿಯಾಗಿ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು ಎಲ್ಲರಿಗೂ ಕೂಡ.
ಎಸ್
ಅದು ಹೋಗಿ ಹನ್ನೆರಡು ಇದ್ದಿದ್ದು ಇವಾಗ ಹನ್ನೊಂದಾಗಿದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ದಿಢೀರಾಗಿ ಈ ತರ ಚೇಂಜಸ್ ಯಾಕೆ? ನಿಜವಾಗ್ಲೂ ಕೂಡ ಇದು ಅಭಿಮಾನಿಗಳ ಬೇಡಿಕೆನಾ ಅಥವಾ ಏನಾದ್ರೂ ಇವ್ರ ಭವಿಷ್ಯ ಏನಾದ್ರೂ ನೋಡಿದ್ದಾರಾ?
ಹ್ಮ್ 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 ಅಂದ್ರೆ ಯಾಕೆ ಅಂತಂದ್ರೆ ಏನಾದರೂ ಈ ಹನ್ನೆರಡು ಹನ್ನೆರಡು ಆ ತಾರೀಕಿನಲ್ಲಿ ಏನಾದರೂ ರಿಲೀಸ್ ಆದಂಥ ಸಂದರ್ಭದಲ್ಲಿ ಸಕ್ಸಸ್ ಆಗುತ್ತೋ ಇಲ್ವೋ ಅನ್ನುವಂಥದ್ದು ಏನಾದರೂ ಅವರಿಗೆ ಸುಳಿವು ಸಿಕ್ಕಿರಬಹುದು.
ಅಥವಾ ಭವಿಷ್ಯ ನೋಡಿದ್ರೆ ಯಾರಾದ್ರೂ ಜ್ಯೋತಿಷ್ಯರೇ ಇವ್ರಿಗೆ ಏನಾದ್ರೂ ಹೇಳಿದ್ರಾ? ಗೊಂದಲ. ಹ್ಮ್
ಅಥವಾ ಈ ಹನ್ನೊಂದನೇ ತಾರೀಕು ಏನಾದರೂ ರಿಲೀಸ್ ಆದಂಥ ಸಂದರ್ಭದಲ್ಲಿ ಇತಿಹಾಸವನ್ನ ನಿರ್ಮಿಸುತ್ತೆ ಅನ್ನುವಂಥದ್ದು ಏನಾದರೂ ಅವರಿಗೆ ಸಿಕ್ಕಿರ್ಬೋದು.
ಹ್ಮ್
ಯಾಕಂದ್ರೆ ಅವ್ರ ಮನೆ ಜ್ಯೋತಿಷರಾಗಿರ್ಬೋದು, ಯಾರಾದರೂ ಒಂಥರ ಒಂದಿಷ್ಟು ವಾಡಿಕೆಗಳಿರುತ್ತೆ.
ಬಹುಶಃ.
ಯಾಕಂದ್ರೆ ಈ ದಿನಾನೇ ಒಂದ್ ಕಡೆ ಫಿಕ್ಸ್ ಮಾಡಬೇಕು ಅಂತ ಇರ್ತಾರೆ.
ಹ್ಮ್ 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 ಹ್ಮ್
ಬಟ್ ಈ ಡೇಟ್ ಒಂದು ಲಾಜಿಕ್ ಇದೆಯಲ್ಲ, ಯಾಕೋ ಒಂದು ಕಡೆ ಗೊತ್ತಾಗ್ತಾ ಇಲ್ಲ, ಯಾಕೆ ಹಿಂಗೆ ಮಾಡಿದ್ರು, ಏನ್ ಕತೆ ಅನ್ನುವಂಥದ್ದು.
ಹ್ಮ್
ಸೊ ಆ ಚಿತ್ರತಂಡಕ್ಕೆ ಬಿಟ್ಟಿರುವಂಥದ್ದು, ಯಾಕಂದ್ರೆ ಆ ವಿತರಕರಿಗೆ ಬಿಟ್ಟಿರುವಂಥದ್ದು, ಅದ್ರ ಜೊತೆಗೆ ಅವರ ಫ್ಯಾಮಿಲಿಗೆ ಬಿಟ್ಟಿರುವಂಥದ್ದು, ದರ್ಶನ್ ಅವರಿಗೆ ಬಿಟ್ಟಿರುವಂಥದ್ದು.
ಹೌದೌದು. ಹ್ಮ್ ಹ್ಮ್
ಯಾಕೆ ಮಾಡಿದ್ರು, ಏನ್ ಕತೆನೋ ಅದು ಅಭಿಮಾನಿಗಳೇ ಹೇಳಬೇಕು. ಒಂದು ರೀತಿಯಾಗಿ ದರ್ಶನ್ ಅವರೇ ಹೊರಗಡೆ ಬಂದ ನಂತರ ಹೇಳಬೇಕು, ಯಾಕೆ ಹನ್ನೆರಡನೇ ತಾರೀಕು ಒಂದ್ ಕಡೆ ಫಿಕ್ಸ್ ಮಾಡಿಬಿಟ್ಟಿದ್ರಿ, ಹನ್ನೊಂದನೇ ತಾರೀಕು ಯಾಕೆ ನೀವು ಫಿಕ್ಸ್ ಮಾಡ್ಕೊಂಡ್ರಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದೇ ದಿನದಲ್ಲಿ ಏನು ಬದಲಾವಣೆ ಆಯಿತು, ಅಥವಾ ಏನಾದರೂ ಒಂದಿಷ್ಟು ಈ ಸೀನ್ಗಳನ್ನು ಆ್ಯಡ್ ಮಾಡೋದ್ರಲ್ಲಿ ಏನಾದರೂ ಒಂದಿಷ್ಟು ಬೇರೆ ಬೇರೆ ರೀತಿಯಾಗಿ ಆಯ್ತಾ ಅನ್ನುವಂಥ ಒಂದಿಷ್ಟು ಚರ್ಚೆ ಆಗುತ್ತೆ.
ಹೇಳ್ಬೇಕಾಗುತ್ತೆ. ಹ್ಮ್ ಅದೇ ಅದೇ ಕೇವಲ ಒಂದೇ ದಿನ ಯಾಕೆ ಅಂತ. ಹ್ಮ್ ಹ್ಮ್.